ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಏನು ಗೊತ್ತಾ, ಇದು ಹೊಸ ಹೆಲ್ಮೆಟ್. ಹೌದು, ನಾನು LS2 MX701 Explorer ಅನ್ನೋ ಮಾಡೆಲ್ನ ಪರ್ಚೇಸ್ ಮಾಡಿದೆ. ಇದ್ರ ಕಾಸ್ಟು, ಇದ್ರ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ನು ನಾನು ತಿಳಿಸ್ಕೊಡ್ತೀನಿ. ಇದು ಆ್ಯಕ್ಚುಲಿ ಈ ಹೆಲ್ಮೆಟ್ನ ಹಾಕೊಂಡು ಟೂರಿಂಗ್ ಮಾಡಿದ್ರೆ ನಮ್ಮ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ನ ಚೇಂಜ್ ಮಾಡೋದ್ರಲ್ಲಿ ಇದು ಎರಡು ಮಾತೇ ಇಲ್ಲ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೆಯಲೇ ಬಿಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲು LS2 brand ಬಗ್ಗೆ ತಿಳ್ಕೊಳ್ಳೋಣ. LS2 ಬಂದು ಒಂದು ಸ್ಪ್ಯಾನಿಷ್ ಕಂಪನಿ ಆಗಿದೆ. ಇದನ್ನ 1990ರಲ್ಲಿ ಆರ್ಥರ್ ಲಿಯೋ ಅನ್ನೋರು ಒಂದು ಪೇರೆಂಟ್ ಕಂಪನಿ ಅಂಡರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಆ ಪೇರೆಂಟ್ ಕಂಪನಿ ಬಂದು MHR ಅಂತ, ಮೋಟೋ ಹೆಲ್ಮೆಟ್ ರಿಸರ್ಚ್ ಅನ್ನೋ ಕಂಪ್ನಿ, ಅದು ಚೈನಾದು. ಆ ಕಂಪ್ನಿ ಅಂಡರಲ್ಲಿ ಈ ಹೆಲ್ಮೆಟ್ ಕಂಪ್ನಿನ ಶುರು ಮಾಡ್ತಾರೆ. ಈ ಹೆಲ್ಮೆಟ್ ಕಂಪ್ನಿ ಬಂದು ಹೈ ಕ್ವಾಲಿಟಿ helmets ನ ಪ್ರೊಡ್ಯೂಸ್ ಮಾಡಿ ಟೋಟಲ್ 125 ಕಂಟ್ರಿಗಳಿಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಿದೆ. LS2 ಏನಕ್ಕೆ ಸ್ಪೆಷಲ್ ಅಂತ ಅಂದ್ರೆ, ಇದು ಬಂದು ಹೈ ಕ್ವಾಲಿಟಿ, ಲೈಟ್ ವೇಟು ಮತ್ತೆ ಏರೋ ಡೈನಮಿಕ್ ಡಿಸೈನ್ ಇಂದ ಮಾಡಿರುವಂತಹ ಹೆಲ್ಮೆಟ್ಗಳು ಇವರ ಬ್ರ್ಯಾಂಡ್ ಅಲ್ಲಿ ಲಭ್ಯ ಇದೆ. ಡಾಟ್ ಮತ್ತು ECE 22.06 certification ಕೂಡ ಹೊಂದಿದೆ. ಆಲ್ಮೋಸ್ಟ್ ಎಂಟೈರ್ ವರ್ಲ್ಡ್ ಅಲ್ಲಿ ಈ ಸರ್ಟಿಫಿಕೇಶನ್ನ ಅಪ್ರೂವ್ ಮಾಡ್ತಾರೆ ಆ ಆ ಕಂಟ್ರಿಗಳಲ್ಲಿ ಈ ಪ್ರಾಡಕ್ಟ್ನ ಸೇಲ್ ಮಾಡಬೇಕು ಅಂತ ಅಂದ್ರೆ. LS2 philosophy ಬಂದು ಆಲ್ವೇಸ್ ಅಹೆಡ್ ಅಂತ. ಅಂದ್ರೆ ನಾವೆಲ್ಲ ಒಂದು ಸ್ಟೆಪ್ ಫಾರ್ವರ್ಡ್ ಇರ್ತೀವಿ ಅನ್ನೋ ಇವರ ಥಿಂಕಿಂಗು. ಮತ್ತೆ ಇವರು ಪ್ರೊಡ್ಯೂಸ್ ಮಾಡೋ ಹೆಲ್ಮೆಟ್ಸ್ಗಳು ಬಂದು ಇನೋವೇಷನ್ ಮತ್ತು ರೈಡರ್ ಕಂಫರ್ಟ್ ಆಗಿರುತ್ತೆ. ನೀವು ಯಾವುದೇ ಹೆಲ್ಮೆಟ್ ತಗೊಳ್ಳಿ, ಆ ಪ್ರೈಸ್ ತಕ್ಕನಂಗೆ ಇವ್ರನ್ನ ಹೆಲ್ಮೆಟ್ಗಳು ಅಷ್ಟು ಕಂಫರ್ಟ್ ಮತ್ತು ಇನೋವೇಷನ್ ಆಗಿರುತ್ತೆ. ಓಕೆ, ಈಗ ಅನ್ಬಾಕ್ಸ್ ಮಾಡೋಣ. ಫಸ್ಟು ನೀವು ನೋಡ್ತಿದ್ದೀರಾ ಒಂದು ಬ್ಯಾಗು, ಹೆಲ್ಮೆಟ್ ಬ್ಯಾಗು. ಇದನ್ನ LS2 ಅವರು ಕೊಟ್ಟಿದ್ದಾರೆ ನನಗೆ. ಸೊ ಜೊತೆಗೆ ಏನಂತಂದ್ರೆ, ಏನಕ್ಕೆ ಈ ಬ್ಯಾಗ್ ಕೊಡ್ತಾರೆ ಅಂತಂದ್ರೆ, ನಾವು ಅಕಸ್ಮಾತ್ ಇಷ್ಟು ಪ್ರೈಸ್ ಕೊಟ್ಟು ಹೆಲ್ಮೆಟ್ಗಳನ್ನ ತಗೊಂಡು ಹೋದಾಗ ಆಚೆಗಡೆ ಕೈಯಲ್ಲೇ ಇಟ್ಕೊಂಡು ಹೋದ್ರೆ ಸುಮ್ಮನೆ ಸ್ಕ್ರಾಚಸ್ಸು ಅದೆಲ್ಲ ಆಗುತ್ತೆ ಅಂತ ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಇದರ ಬ್ಯಾಕ್ ಪ್ಯಾಕ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸೊ ಈ ಬ್ಯಾಕ್ ಪ್ಯಾಕ್ ಕೊಟ್ಟಿದ್ದಾರೆ, ಇದನ್ನ ಆರಾಮ್ಸೆ ಹಿಂಗೆ ಹಾಕೊಂಡು ಹೋಗ್ಬೋದು. ಇದನ್ನ ಈಗ ಅನ್ಬಾಕ್ಸ್ ಮಾಡೋಣ. ಓಕೆ, ಇದರೊಳಗಡೆ ಇನ್ನೊಂದು ಬ್ಯಾಗ್ ಇದೆ, LS2 ಅಂತ ಬ್ರ್ಯಾಂಡಿಂಗ್ ಇದೆ, ನೀವು ನೋಡ್ಬೋದು ಇಲ್ಲಿ. ಇದನ್ನ ಮುಂದಕ್ಕೆ ಇಟ್ಕೊಳ್ಳೋಣ. ಅದಾದ್ಮೇಲೆ ಇದರೊಳಗಡೆ ಒಂದಷ್ಟು ಡಾಕ್ಯುಮೆಂಟೇಶನ್ಸ್ ಕೂಡ ಇದೆ. ಇದು ಒಂದು ಪಿನ್ ಲಾಕ್ ಕವರು ಅವ್ರು ಕೊಟ್ಟಿದ್ದು. ಅದಾದ್ಮೇಲೆ ಇದರೊಳಗಡೆ ಒಂದು ಸ್ಟಿಕ್ಕರ್, ರಿಫ್ಲೆಕ್ಟಿವ್ ಸ್ಟಿಕ್ಕರ್ಸ್ ಕೂಡ ಕೊಟ್ಟಿದ್ದಾರೆ 3-4. ಆ ಪಿನ್ ಲಾಕ್ ಸಿಸ್ಟಮ್ ನಾನು ಆಲ್ರೆಡಿ ಹೆಲ್ಮೆಟ್ಗೆ ಇನ್ಸ್ಟಾಲ್ ಮಾಡಾಯಿತು. ಈಗ ಓಪನ್ ಮಾಡೋಣ. ಆ್ಯಕ್ಚುಲಿ ಇದನ್ನು ನಾನು ತುಂಬ ದಿನದಿಂದ ತಗೋಬೇಕು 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 ಅಂದ್ಕೊಂಡು ಸೆಲ್ಫ್ ಗಿಫ್ಟಿಂಗ್ ಮಾಡ್ಕೊಳ್ಳೋಣ ನನ್ನ ಬರ್ತಡೇಗೆ, ಏನು ಮಾಡೋದು ಸೆಲ್ಫ್ ಗಿಫ್ಟಿಂಗ್ ಅಂತ ಅಂದ್ಕೊಂಡಾಗ ನನಗೆ ಅನಿಸಿದ್ದೆ, ಹೌದು ನಾನು ಚೆನ್ನಾಗಿರಬೇಕು ಅಂತಂದರೆ ಒಂದು ಹೆಲ್ಮೆಟ್, ಸಖತ್ತಾಗಿರೋ ಒಂದು ಹೆಲ್ಮೆಟ್ ತೊಗೊಳ್ಳೋಣ ಅಂತ. ಹೌದು, ನನ್ನ ಹತ್ರ ಆಲ್ರೆಡಿ ಒಂದು 7-8 ಹೆಲ್ಮೆಟ್ ಇದೆ. LS2ನ ನಾನು ಫಸ್ಟು ಬುಲೆಟ್ ತೊಗೊಂಡಾಗ LS2 helmet ತೊಗೊಂಡಿದ್ದೆ. ಆ ಫೋಟೋ ಇದೆ, ನಾನು ಹಾಕ್ತೀನಿ, ನೋಡ್ಕೊಂಬನ್ನಿ. ಓಕೆ, ನೋಡ್ಕೊಂಬಂದಲ್ಲ ಫೋಟೋ, ಆ ಹೆಲ್ಮೆಟ್ ನನ್ನ ಹತ್ರ ಇದ್ದಿದ್ದು. ಈಗ ಅಷ್ಟು ವರ್ಷ ಆದಮೇಲೆ ಆಲ್ಮೋಸ್ಟ್ I think 2020 ಅಲ್ಲ 15 2000 ಯಾವಾಗ 2010 ಏನೋ ತೊಗೊಂಡಿದ್ದು ಅನ್ಸುತ್ತೆ ನಾನು ಆ ಹೆಲ್ಮೆಟ್, ಜ್ಞಾಪಕ ಇಲ್ಲ. ಸೊ ಕ್ಷಮಿಸಿ, 15 ವರ್ಷ ಆಯಿತು ಅನ್ಸುತ್ತೆ LS2 ತೊಗೊಂಡು. ಸೊ ನನ್ನ ಹತ್ರ ಇದೆ ಈ ಹೆಲ್ಮೆಟ್ಟು, ನೋಡಿ ಏನು ಕ್ಲಾಸ್ ಆಗಿದೆ, ಡಿಸೈನ್ ಅಂತೂ ಸಖತ್ತಾಗಿದೆ. ಫುಲ್ LS2 branding, ಇಲ್ಲೊಂದು ಕಡೆ LS2 branding ಕೊಟ್ಟಿದ್ದಾರೆ. ಅದಾದಮೇಲೆ ಹಿಂದೆಗಡೆ LS2 branding Explorer Plus ಅಂತ, ಮತ್ತು ಇಲ್ಲಿ ಸರ್ಟಿಫಿಕೇಶನ್ ಕೂಡ ಇದೆ, ಮತ್ತು ಇಲ್ಲಿ ISI mark ಕೂಡ ಇದೆ. ಇಂಡಿಯಾದಲ್ಲಿ ಇಂಡಿಯನ್ ಸ್ಟ್ಯಾಂಡರ್ಡ್ ಇನ್ಸ್ಟಿಟ್ಯೂಟ್ ಕಡೆಯಿಂದ ಒಂದು ಸರ್ಟಿಫಿಕೇಶನ್ ತಗೊಳ್ಳೇಬೇಕು. ನೀವು ಯಾವುದೇ ಯುರೋಪಿಯನ್ ಆಗಲಿ ಡಾಟ್ ಸರ್ಟಿಫಿಕೇಶನ್ ಇದ್ರೂ ಕೂಡ ISI certificate ಕೂಡ ಇರಲೇಬೇಕು. ಇಂಡಿಯಾದಲ್ಲಿ ಯಾವುದೇ ಪ್ರಾಡಕ್ಟ್ಸ್ನ ಸೇಲ್ ಮಾಡಬೇಕಂದ್ರೂ ISI certificate ಇರೋದನ್ನೇ ನೀವು ತಗೊಳ್ಳಿ. ಚೆಕ್ ಮಾಡಿ ಯಾವ ಸರ್ಟಿಫಿಕೇಶನ್ ಈ ಪ್ರಾಡಕ್ಟಲ್ಲಿ ಬಂದಿದೆ ಅಂತ. ಇದು ಒಂದೇ ಪ್ರಾಡಕ್ಟ್ ಅಂತಲ್ಲ, ಪ್ರತಿ ಒಂದು ಪ್ರಾಡಕ್ಟ್ಗೂ ಇಂಡಿಯಾದಲ್ಲಿ ಪರ್ಚೇಸ್ ಮಾಡಬೇಕು ಅಂತಂದರೆ ISI certify ಇರಲೇಬೇಕು. ಸೊ ಈಗ ನೋಡಿ, ಮುಂದೆಗಡೆ ಇಲ್ಲೊಂದು ಬಟನ್ ಇದೆ. ಈ ಬಟನ್ನ ನೀವು ಹಿಂಗೆ ಕ್ಲಿಕ್ ಮಾಡಿದ್ರೆ ಇದು ಮುಂದೆಗಡೆ ವೈಸರ್ ಓಪನ್ ಆಗುತ್ತೆ. ನಾನು ಆಲ್ರೆಡಿ ಹೇಳಿದ್ನಲ್ಲ, anti fog pin lock system already fix ಮಾಡಿದ್ದೀನಿ. ಒಳಗಡೆ ಕಂಫರ್ಟ್ ನೀವು ನೋಡಿದ್ರೆ ನೋಡಿ, ಈ ರೀತಿ ಕ್ವಾಲಿಟಿ ಇದರಲ್ಲಿದೆ. ಆ್ಯಂಡ್ ಈಗ ಇಲ್ಲಿ ಫುಲ್ ಪುಲ್ ಅಂತ ಕೊಟ್ಟಿದ್ದಾರೆ. ಅಕಸ್ಮಾತ್ ಆಕ್ಸಿಡೆಂಟ್ ಏನೋ ಆದಾಗ ಇದನ್ನ ಹಿಂಗೆ ಹಾಕಿ ಹಿಂಗೆ ಎಳೆಯೋದಕ್ಕೆ ಈ ಪುಲ್ ಅಂತ ಇಲ್ಲಿ ಎರಡು ಕೊಟ್ಟಿದೆ. ಆವಾಗ ಹೆಲ್ಮೆಟ್ ಲೂಸ್ ಆಗುತ್ತೆ, ಈಸಿಯಾಗಿ ಹೆಲ್ಮೆಟ್ನ ತೆಗಿಬೋದು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಪುಲ್ ಅಂತ ಕೊಟ್ಟಿದ್ದಾರೆ. ಸನ್ಲೈಟ್ನ ನಾವು ತಡೆಯೋದಕ್ಕೆ ಈ ಸ್ಮಾಲ್ ವೈಸರ್ ಕೂಡ ಒಳಗಡೆ ಒಂದು ಬಂದಿದೆ. ಸೊ ಇದನ್ನ ಕ್ಲೋಸ್ ಮಾಡೋಣ. ಈಗ ಇದನ್ನ ಹಾಕೊಂಡು ಓಡಿಸ್ಬೇಕಾದ್ರೆ ಇದನ್ನ ಓಪನ್ ಮಾಡ್ತೀನಿ. ಮುಂದೆಗಡೆ ಒಂದು ದೊಡ್ಡ ಏರ್ ವೆಂಟ್ ಕೂಡ ಇದರಲ್ಲಿದೆ, ನೀವು ನೋಡ್ಬೋದು ಇಲ್ಲಿ ನೋಡಿ, ದೊಡ್ಡ ಏರ್ ವೆಂಟ್ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಒನ್ ಮೋರ್ ಇದರಲ್ಲಿ ಹೇಳಬೇಕು ಅಂತಂದರೆ, ನಿಮಗೆ ಈ ಡೆಪ್ತ್ ಇದೆ ಗೊತ್ತಾ, ಈ ಡೆಪ್ತ್ ಬಂದು ತುಂಬ ದೊಡ್ಡದಾಗಿದೆ. ನಿಮಗೆ ವಿಸಿಬಿಲಿಟಿ, ನಾವು ಹೆಲ್ಮೆಟ್ ಹಾಕೊಂಡಾಗ ವಿಸಿಬಿಲಿಟಿ ಫುಲ್ ಕಾಣಿಸುತ್ತೆ. ನಾನು ಆಕ್ಸೋರ್ ಹೆಲ್ಮೆಟಲ್ಲೂ ಒಂಥರ ಡಿಫ್ರೆಂಟ್ ಸ್ಮಾಲ್ ವಿಸಿಬಿಲಿಟಿ ಇತ್ತು, ಇದರಲ್ಲೂ ದೊಡ್ಡ ವಿಸಿಬಿಲಿಟಿ ಆಗಿ ಕಾಣಿಸುತ್ತೆ. ವೈಸರ್ನ ರಿಮೂವ್ ಮಾಡೋದಕ್ಕೆ ಒಂದು ಆಲಂಕಿ ಕೊಟ್ಟಿದ್ದಾರೆ, ಜೊತೆಗೆ ಎಕ್ಸ್ಟ್ರಾ ಸ್ಕ್ರೂಗಳು ಕೊಟ್ಟಿದ್ದಾರೆ. ಅಕಸ್ಮಾತ್ ಇದೇನೋ ಮಿಸ್ಪ್ಲೇಸ್ ಆಯಿತು ಅಂತಂದರೆ ಎಕ್ಸ್ಟ್ರಾ ಸ್ಕ್ರೂನ ಹಾಕೊಂಡು ನಾವು ಯೂಸ್ ಮಾಡ್ಕೋಬೋದು ಅಂತ. ಆ ಆಫ್ ರೋಡ್ ಹೋಗೋ ಟೈಮಲ್ಲಿ ಈ ಬೀಕ್ನು ತೆಗಿಬೋದು, ಇಲ್ಲ ಈ ಬೀಕ್ ಹಾಕೊಂಡು ಓಡಿಸ್ಕೊಂಡು ಹೋಗ್ಬೋದು. ಇಲ್ಲೊಂದು ಬ್ಯಾಡ್ಜಿಂಗ್ ಎಕ್ಸ್ಪ್ಲೋರರ್ ಅಂತ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ, LS2 ಅಂತ ಇದೆ. Emergency tab to pull cheek pad, ಈ ನಾನು ಹೇಳಿದ್ನಲ್ಲ ಅವಾಗೆ ಇವೆರಡು ಚೀಕ್ ಪ್ಯಾಡ್ಗಳು, ಇದನ್ನು ರಿಮೂವ್ ಮಾಡೋದಕ್ಕೆ ಇಲ್ಲಿ ಪುಲ್ ಅಂತ ಕೊಟ್ಟಿದ್ದಾರೆ. ಅದಾದ್ಮೇಲೆ ಒಳಗಡೆ ನೀವು ನೋಡಿದ್ರೆ ಒಳಗಡೆ ತುಂಬ ಕಂಫರ್ಟ್, ಆ್ಯಕ್ಚುಲಿ ತುಂಬ ಸಾಫ್ಟ್ ಆಗಿದೆ. ಆ್ಯಂಡ್ ಆಲ್ಸೋ ಶೆಲ್ ಕೂಡ ತುಂಬ ಗಟ್ಟಿಯಾಗಿದೆ, ತುಂಬಾನೇ ಚೆನ್ನಾಗಿದೆ ಶೆಲ್ಲು. ಇದನ್ನ ಈಗ ನಾನು ಹಾಕೊಂಡು ತೋರಿಸ್ತೀನಿ ನಿಮಗೆ, ನೋಡ್ಬೋದು. ಆ್ಯಂಡ್ ಆಲ್ಸೋ ಮುಂದಗಡೆ ಒಂದು ಇಲ್ಲಿ ಚಿನ್ ಮೌಂಟ್ ಇಲ್ಲಿ ಜಾಗ ಕೊಟ್ಟಿದ್ದಾರೆ. ಇಲ್ಲಿ ಏನಂತಂದ್ರೆ ಅಕಸ್ಮಾತ್ ನೀವೇನಾರ ಮೈಕ್ ಎಲ್ಲ ಇಲ್ಲಿ ಇಟ್ಕೊಳ್ಳೋಕೆ ತುಂಬಾ ಜಾಗ ಆಗಿದೆ. ಈಗ ನಾನು ಇದನ್ನ ಹಾಕೊಂಡು ತೋರಿಸ್ತೀನಿ ನೋಡಿ. ಏನು ನನಗೆ ಆ್ಯಕ್ಚುಲಿ ಹೊರಗಡೆ ಇರೋದು ಏನು ಅಷ್ಟೊಂದು ಜಾಸ್ತಿ ಕೇಳಿಸ್ತಿಲ್ಲ. ನಾನು ಮಾತಾಡೋದು ನಿಮಗೆ ಕೇಳಿಸ್ತಿದೆಯೋ ಇಲ್ಲ ಗೊತ್ತಿಲ್ಲ. ಓಕೆ, ನೋಡೋಣ ಹೆಂಗೆ ಕೇಳಿಸುತ್ತೆ ಏನು ಅಂತ. ಈಗ ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡೋದಕ್ಕೆ ಇಲ್ಲಿ ಮುಂದಗಡೆ ಇದೆಯಲ್ಲ, ಇದನ್ನ ಒತ್ತದೆ ಇಲ್ಲಿ ಹಿಂಗೆ ಓಪನ್ ಮಾಡ್ಕೋಬೋದು. ನೀವು ನೋಡ್ಬೋದು ವಿಸಿಬಿಲಿಟಿ ಬಂದು ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ, ಎಷ್ಟು ದೊಡ್ಡದಾಗಿ ಇದೆ. ಅಕಸ್ಮಾತ್ ನಾವೇನೋ ನೀಟಾಗಿ ಆ್ಯಕ್ಚುಲಿ ನನಗೆ ಗಾಡಿ ಮೇಲೆ ಹಿಂಗೆ ಕುತ್ಕೊಂಡಾಗ ನನಗೆ ರೋಡು ಫುಲ್ಲು ವಿಸಿಬಿಲಿಟಿಯಾಗಿ ಕಾಣಿಸುತ್ತೆ, ನೀಟಾಗಿ ಕಾಣಿಸುತ್ತೆ. ಸೊ ಏನೂ ತೊಂದರೆಗಳಾಗಲ್ಲ. ನಾವು ಯಾವ ಈ ಕಡೆನೂ ನೋಡ್ಕೋಬೋದು, ಈ ಕಡೆ ನೋಡ್ಕೋಬೋದು. ಯಾಕೆಂದರೆ ಆ್ಯಕ್ಚುಲಿ ಇಲ್ಲಿ ಕೂಡ ಓಪನ್ ಇದೆ, ಇಲ್ಲಿ ಕೂಡ ಓಪನ್ ಇದೆ. ಸೈಡಲ್ಲಿ ಯಾರು ಬಂದು ನೋಡ್ಬೋದು. ಆ್ಯಂಡ್ ಮಿರರ್ ನೋಡ್ಕೊತಾ ಇದ್ದಾಗ ನಾವು ನೋಡಿದ್ರೆ ಈ ಸೈಡಲ್ಲಿ ಬಂದಿದ್ರೆ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಯಾರ ಮೂವ್ಮೆಂಟ್ ಆದಾಗ ಅಕಸ್ಮಾತ್ ಏನೋ ಗಾಡಿಗಳು ಹಿಂಗೆ ಬಂದಾಗ ನೋಡ್ಕೊಳ್ಳೋದಕ್ಕೆ ಇದು ಈಸಿ ಆಗಿದೆ. ಆ್ಯಂಡ್ ಆಲ್ಸೋ ಇದು ನಾನು ಹೊಸದಾಗಿರೋದ್ರಿಂದ ಇಲ್ಲಿ ಚೀಕ್ ಪ್ಯಾಡ್ ಒಂದು ಸ್ವಲ್ಪ ಟೈಟ್ ಇದೆ, ಬಟ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಲೂಸ್ ಆಗುತ್ತೆ. ಆ್ಯಂಡ್ ಆಲ್ಸೋ the comfort, ಇಲ್ಲಿ ಫುಲ್ ಕಂಫರ್ಟು ತುಂಬಾ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಇದು. ಆ್ಯಂಡ್ ಇಲ್ಲಿದೆ ಆ್ಯಂಡ್ ಆಲ್ಸೋ ಈಗ ಇದನ್ನು ಎಳಿಬೇಕು ಅಂತ ಅಂದರೆ ಹಿಂಗೆ ಹಾಕೊಂಡು ಹಿಂಗೆ ಎಳೆದಾಗ ಹಿಂಗೆ ಇಲ್ಲಿ ಲಾಕ್ ಮಾಡ್ಕೋಬೋದು. ಫ್ರಂಟು ಇದನ್ನು ಲಾಕ್ ಮಾಡ್ಬೋದು. ಹಿಂಗೆ ಗೊತ್ತಿದ್ರೆ ಇದು ಓಪನ್ ಆಗುತ್ತೆ. ಮುಂದೆಯಿಂದ ನಾವು ಹಿಂಗೆ ಓಪನ್ ಮಾಡ್ಕೊಂಡು ಎಳ್ಕೋಬೇಕಾದ್ರೆ ಮುಂದೆಯಿಂದ ಹಿಂಗೆ ಎಳ್ಕೊಂಡು ಲಾಕ್ ಮಾಡ್ಕೋಬೋದು. ಈಗ ಇದನ್ನ ರಿಮೂವ್ ಮಾಡ್ತಾ ಇದ್ದೀನಿ. ಈ ವೈಸರ್ಗೆ ಬಂದರೆ ವೈಸರ್ ಬಂದು ಸ್ಕ್ರ್ಯಾಚ್ ರೆಸಿಸ್ಟೆಂಟ್ ಹಾಗೂ ಆ್ಯಂಟಿ UV visor ಆಗಿದೆ. ಅದಾದಮೇಲೆ ಫಾಗ್ ಕಟ್ಟದೇ ಇರಲಿ ಅಂತ ಪಿನ್ ಲಾಕ್ ಸಿಸ್ಟಮ್ ನೋಡಿ, ಫುಲ್ ದೊಡ್ಡದಾಗಿದೆ ಈ ಪಿನ್ ಲಾಕ್ ಸಿಸ್ಟಮ್. ಸೊ ಇದರಿಂದ ನಾವು ಮಳೆಗಳಲ್ಲಿ ಮತ್ತೆ ಫಾಗ್ ಟೆಂಪರೇಚರ್ ಓಡಿಸ್ಬೇಕಾದ್ರೆ ಒಳಗಡೆ ಫಾಗ್ ಆಗೋದಿಲ್ಲ ಅನ್ನೋದು. ಇಂಟೀರಿಯರ್ ಬಗ್ಗೆ ಹೇಳಬೇಕು ಅಂತಂದರೆ ಒಳಗಡೆ ಇದೆಲ್ಲ ತುಂಬ ಬ್ರೀತಬಲ್ ಹಾಗೂ ಸಾಫ್ಟ್ ಮೆಟೀರಿಯಲ್ ಅಂತ ಮಾಡಿರೋ ಒಂದು ಬಟ್ಟೆಗಳಾಗಿದೆ. ಮತ್ತು ಇದೆಲ್ಲನೂ ವಾಷಬಲ್ ಆಗಿದೆ. ನಾವೆಲ್ಲನೂ ರಿಮೂವ್ ಮಾಡಿ ವಾಶ್ ಮಾಡಿ ಪುನಃ ಹಾಕೋಬೋದು. ನೀವು ಯಾವುದೇ ಲಾಂಗ್ ರೈಡ್ಸ್ಗೆ ಹೋದಾಗ, ಒಂದು 3 ಡೇಸ್ 4 ಡೇಸ್ಗೆ ಹೋದಾಗ ಸ್ವೆಟ್ ಆಗುತ್ತೆ. ನಾವು ಸ್ವೆಟ್ ಆದಾಗ ಮತ್ತೆ ಒಂದು ಬಾಲಾಕ್ಲಾವ ನಾವು ಹಾಕ್ಕೊಂಡೇ ಇರ್ತೀವಿ. ಒಂದು ಸಜೆಷನ್ ಏನು ಅಂತಂದರೆ, ನೀವು ಯಾವುದೇ ರೈಡ್ಸ್ ಮಾಡಲಿ ಬಾಲಾಕ್ಲಾವ ಹಾಕ್ಕೊಂಡೇ ಹಾಕೊಳ್ಳಿ. ಯಾಕೆ ಅಂತಂದರೆ ನಮ್ಮ ಹೇರ್ ಹಾಗೂ ಹೆಲ್ಮೆಟ್ ಒಳಗಡೆ ಒಂದು ಲೇಯರ್ ಸೃಷ್ಟಿ ಮಾಡ್ಬೇಕು ನಾವೇನೆ. ಅದಕ್ಕೋಸ್ಕರ ಬಾಲಾಕ್ಲಾವ ಹಾಕೊಂಡ್ರೆ ಆ ಲೇಯರ್ ಸೃಷ್ಟಿ ಆಗುತ್ತೆ. ಆ್ಯಂಡ್ ಸ್ವೆಟ್ ಕೂಡ ಬಾಲಾಕ್ಲಾವ ಫಸ್ಟ್ ಅಬ್ಸರ್ವ್ ಆಗುತ್ತೆ, ಅದಾದಮೇಲೆ ಹೆಲ್ಮೆಟ್ಗೆ ಹೋಗುತ್ತೆ. ಆ್ಯಂಡ್ ನೀವು ರೈಡ್ ಮುಗಿಸ್ಕೊಂಡು ಬಂದಾದಮೇಲೆ ಪ್ರತಿ ಟೈಮು ಇದನ್ನು ವಾಶ್ ಮಾಡಿ, ರಿಮೂವ್ ಮಾಡಿ ವಾಶ್ ಮಾಡಿ. ಈಗ ಎಷ್ಟೊಂದು ಕ್ಲೀನರ್ಗಳೆಲ್ಲ ಬಂದೆ, ಓಕೆ, ಅದನ್ನು ಮಾಡಿ ಫಸ್ಟು ನೀಟಾಗಿ ರಿಮೂವ್ ಮಾಡಿ ವಾಶ್ ಮಾಡಿ ಅದನ್ನು ಹಾಕಿ ಆ ಕ್ಲೀನರನ್ನು ಕ್ಲೀನ್ ಮಾಡಿ. ಸೊ ಡಬಲ್ ಪ್ರೊಡಕ್ಷನ್ ಆಗುತ್ತೆ. ಸೇಫ್ಟಿ ವೈಸ್ ಬಂದರೆ ಇದು ಬಂದು ECE 22.06 ಹಾಗೂ ಡಾಟ್ ಸರ್ಟಿಫೈ ಆಗಿದೆ. ಜೊತೆಗೆ ಇಂಡಿಯನ್ ಸ್ಟ್ಯಾಂಡರ್ಡ್ ಇನ್ಸ್ಟಿಟ್ಯೂಟ್ ಕಡೆಯಿಂದ ISI certificate ಕೂಡ ಇದು ತಗೊಂಡಿದೆ. ಈ ಶೆಲ್ನ ಸ್ಟ್ರೆಸ್ಫುಲ್ ಟೈಮಲ್ಲಿ ಅಂದರೆ ಒಂದು ಈ ಎನ್ವೈರ್ನಮೆಂಟ್ನ ಕ್ರಿಯೇಟ್ ಮಾಡ್ತಾರೆ, ಸ್ಪೀಡಾಗಿ ಹೋಗಿ ಡ್ಯಾಶ್ ಮಾಡೋದು ಅದನ್ನೆಲ್ಲ ಮಾಡ್ತಾರೆ. ಸೊ ಅದನ್ನು ಸ್ಟ್ರೆಸ್ಫುಲ್ ಎನ್ವೈರ್ನಮೆಂಟಲ್ಲಿ ಕೂಡ ಈ ಶೆಲ್ನ ಉಪಯೋಗ ಮಾಡಿ ಅದನ್ನೇ ಒಳ್ಳೆ ಶೆಲ್ ಅಂತ ಸರ್ಟಿಫಿಕೇಶನ್ ಕೂಡ ಇದಕ್ಕೆ ಬಂದಿದೆ. ಫುಲ್ ವಿಡಿಯೋ ನೀವು ನೋಡಿದ್ರಿ, ಇದರ ಸೇಫ್ಟಿ, ಕ್ವಾಲಿಟಿ ಪ್ರತಿಯೊಂದು ಡೀಟೇಲ್ಸು ನಿಮ್ಗೆ ಗೊತ್ತಾಯಿತು. ಇವಾಗ ಇದರ ರೇಟ್ ತಿಳ್ಕೊಬೇಕು ಅಲ್ವಾ? ಹೌದು, ಇದು ಬಂದು ನನಗೆ ಬಿದ್ದಿದ್ದು 19,500 ರೂಪಾಯಿ. ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಬಂದು ನೆಕ್ಸ್ಟ್ ರೋಡ್ ರೈಡರ್ಸ್, ವಿಲ್ಸನ್ ಗಾರ್ಡನ್ನಲ್ಲಿರೋ ನೆಕ್ಸ್ಟ್ ರೋಡ್ ರೈಡರ್ಸಲ್ಲಿ ಇದನ್ನು ಪರ್ಚೇಸ್ ಮಾಡಿದೆ. ಇವರ ಶೋರೂಮ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಇದರ ಓನರ್ ಬಂದು ನಿತಿನ್ ಅಂತ. ನಿತಿನ್ ಅವರು ನನಗೆ ತುಂಬ ಸಪೋರ್ಟ್ ಮಾಡಿ ಇದನ್ನು ಕೊಟ್ಟರು. ಬನ್ನಿ ಇದೆ ಬೈ, ನೀವು ಟೆನ್ಷನ್ ಆಗಬೇಡಿ ಅಂತೆಲ್ಲ ಹೇಳಿದ್ರು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಇವರು ಒಂದು ವರ್ಷದಿಂದ ಕರೀತಾನೆ ಇದ್ರು, ಬನ್ನಿ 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 ಅಂತ. ನಾ ಅಲ್ಲಿ ಹೋದ್ರೆ ಏನೋ ಪರ್ಚೇಸ್ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡ್ಕೊಂಡು ತೊಗೊಂಬಂದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಆಫ್ the helmet. ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಆಲ್ಸೋ ನಂದು ವೈಟ್ ಗಾಡಿ ಆಗಿರೋದ್ರಿಂದ ವೈಟ್ ಪ್ಲಸ್ ಬ್ಲ್ಯಾಕ್ ಡಿಸೈನಲ್ಲಿ ತೊಗೊಂಡೆ. ತಿರುಪ್ತಿಗೆ ಹೋಗ್ತಾ ಇದ್ದೀನಿ. ಆ ತಿರುಪತಿ ರೈಡು ನಾನು ಈ ಹೆಲ್ಮೆಟ್ ಹಾಕೊಂಡೇ ಮಾಡ್ತೀನಿ. ಇದರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನನಗೆ DM ಮಾಡಿ. ನಾನು ಆದಷ್ಟು ನಿಮ್ಗೇನೇನು ಇನ್ಫಾರ್ಮೇಷನ್ ಬೇಕು ಮತ್ತು ನಿಮ್ಗೇನೋ ಡೌಟ್ಸ್ ಇದ್ದರೆ ನಾನು ಕ್ಲಿಯರ್ ಮಾಡ್ತೀನಿ. ಹೋಪ್ಫುಲಿ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.